ಎಲ್ಲ గ్యాప్ పెట్టుకో మనల్ని. మాది పెద్ద ప్రోగ్రామ్ కాదంట. పెద్ద వచ్చిందో లేదు కదా, మర్చిపోయినారు అంటే మర్చిపోయినారు అని అర్థం.
ಏನು ಇವತ್ತು ಇಲ್ಲಿ ಭಾನುವಾರ ಎರಡನೇ ತಾರೀಕು ಎರಡ್ ಸಾವಿರದ ಇಪ್ಪತ್ತೈದನೇ ವರ್ಷದ ನಮ್ಮ ಅರ್ಕನಾಯನಪಲ್ಲಿ ಉಲ್ಪಲ್ಲಿ ಪಂಚಾಯತಿಯ ಶ್ರೀ ಪಟಾಲಮ್ಮ ಪಟಾಲಮ್ಮ ದೇವಿಯ ಮೂರನೇ ವಾರ್ಷಿಕೋತ್ಸವ ಅಂಗವಾಗಿ ನಮ್ಮ ಸ್ವಾಮಿಗಳು ನಮ್ಮನ್ನು ಇಲ್ಲಿ ಬರಮಾಡಿಕೊಂಡು ನಿಜವಾಗ್ಲೂ ತುಂಬ ಸಂತೋಷ ಆಗುತ್ತೆ. ಯಾಕಂದರೆ ನಮ್ಮ ಗ್ರಾಮಗಳಲ್ಲೇ ಆಗಲಿ ಎಲ್ಲ ಇದರಲ್ಲಾಗಲಿ ಈ ದೇವಿಯ ಈ ದೇವತೆಗಳು ದೇವರ ಪೂಜೆಗಳು ಮಾಡೋದು ತುಂಬ ಒಳ್ಳೆಯದು. ಯಾಕಂದರೆ ನಮಗೆ ಮಳೆ ಬೆಳೆ ಆರೋಗ್ಯ ಐಶ್ವರ್ಯ ಪ್ರತಿಯೊಂದು ಕೊಡಬೇಕಂದ್ರೆ ಒಂದು ವಿದ್ಯಾ ಬುದ್ಧಿ ಕೊಡಬೇಕಂದ್ರೆ ಆ ದೇವರುಗಳು ದೇವಿಯ ಆಶೀರ್ವಾದ ಎಲ್ರಿಗೂ ಇರ್ಬೇಕಂತ. ಅದೇ ರೀತಿ ಈ ಕಾರ್ಯಕ್ರಮಕ್ಕೆ ಪ್ರತಿಯೊಬ್ಬರು ಎಲ್ಲ ಭಕ್ತಾದಿಗಳು ಬಂದಿದ್ದಾರೆ. ಪ್ರತಿಯೊಬ್ಬರಿಗೂ ನಾನು ನಿಜವಾಗ್ಲೂ ಹೇಳ್ತಾ ಇದ್ದೀನಿ, ಧನ್ಯವಾದಗಳು ತಿಳಿಸ್ತೀನಿ. ನಮ್ಮ ಸ್ವಾಮಿಗಳು ನಮ್ಮನ್ನು ನಮ್ಮ ಹರೀಶ್ ಗೌಡ್ರು ಇವರು ನಮ್ಮ ಫ್ರೆಂಡ್ ಇವರೆಲ್ಲ ಬಂದಿದ್ದಾರೆ. ಪ್ರತಿಯೊಬ್ಬರಿಗೂ ಆ ದೇವಿಯ ಕೃಪಾ ಕಟಾಕ್ಷ ಇರ್ಬೇಕಂತ ನಾನು ಎಲ್ರಿಗೂ ಒಳ್ಳೇದಾಗ್ಲಿ ಅಂತ ಶುಭ ಹಾರೈಸ್ತೇನೆ.
ನಮ್ಮನ್ನ ಮೂರು ವರ್ಷದಿಂದ ಸ್ವಾಮಿಗಳು ಇನ್ವೈಟ್ ಮಾಡ್ತಾ ಇದ್ರು. ಈ ವರ್ಷ ಆ ಪಟಾಲಮ್ಮ ನಮ್ಮನ್ನ ಕರೆಸ್ಕೊಂಡಿದ್ದಾರೆ. ಈ ಒಂದು ದೇವಸ್ಥಾನದ ಕಾರ್ಯ ಅಭಿವೃದ್ಧಿ ಆಗಬೇಕು ಅಂತ ನಾನು ನಂಬಿದ ಅಯ್ಯಪ್ಪನನ್ನ ಬೇಡ್ಕೊಳ್ತೀನಿ. ಅದೇ ರೀತಿ ಆ ಪಟಾಲಮ್ಮನಲ್ಲಿ ಬೇಡ್ಕೊಂಡು ಈ ದೇವಸ್ಥಾನ ಎಲ್ಲ ಕಂಪ್ಲೀಟ್ ಆಗಿ ಇದಾಗಬೇಕು. ಅವರ ಈ ದೇವಸ್ಥಾನದ ಧರ್ಮದರ್ಶಿಗಳಾದ ಅವರ ಕುಟುಂಬಕ್ಕೆ, ಅವರ ಮಕ್ಕಳಿಗೆ ಆಯುರಾರೋಗ್ಯ ಐಶ್ವರ್ಯ ಆ ಅಯ್ಯಪ್ಪ ಸ್ವಾಮಿನೂ ನೀಡಲಿ ಅಂತ ಬೇಡ್ಕೊಳ್ತೀನಿ. ಅದೇ ರೀತಿ ಆ ಪಟಾಲಮ್ಮ ದೇವರು ಅವರಿಗೆ ಆಯುರಾರೋಗ್ಯ ಐಶ್ವರ್ಯ ವಿದ್ಯಾಭ್ಯಾಸ ಎಲ್ಲ ಕೊಟ್ಟು ಅವ್ರನ್ನ ಕಾಪಾಡಲಿ. ಈ ಗ್ರಾಮ ದೇವತೆ ಆಗಿರುವಂಥ ಈ ಗ್ರಾಮಗಳಿಗೆಲ್ಲ ಒಳ್ಳೇದಾಗಲಿ, ಒಳ್ಳೆ ಮಳೆ ಬೆಳೆ ಎಲ್ಲ ಆಗಲಿ ಅಂತ ಆ ಭಗವಂತನಲ್ಲಿ ನಾವು ಬೇಡ್ಕೊಳ್ತಾ ಇದ್ದೀವಿ. Thank you sir.
ನಮಸ್ಕಾರ.
ಏನಿವತ್ತು ನಮ್ಮ ಆತ್ಮೀಯರು ಹಾಗೂ ಈ ಒಂದು ಪಟಾಲಮ್ಮ ದೇವಿಯ ಅರ್ಚಕರು ವೆಂಕಟೇಶ್ ಅವರು ನಮ್ಮನ್ನ ಎರಡು ವರ್ಷದಿಂದ ಕರಿತಾ ಇದ್ರು. ಯಾಕೋ ಗೊತ್ತಿಲ್ಲ, ದೇವರ ದಯ ನಮ್ಮ ಮೇಲೆ ಬರ್ಲಿಲ್ವೇನೋ. ಈ ಒಂದು ವರ್ಷ ಅವರು ಎರಡು ವರ್ಷದಿಂದ ಪ್ರತಿ ವರ್ಷನೂ ಇದೇ ತರ ಅವರು ಇಲ್ಲಿ ವಾರ್ಷಿಕೋತ್ಸವ ಮಾಡ್ತಾ ಇದ್ದಾರೆ, ನಮ್ಮನ್ನ ಕರೀತಾ ಇದ್ರು. ದೇವಿ ಆಶೀರ್ವಾದ ಇವತ್ತು ನಮ್ಗೆ ಸಿಕ್ಕಿದೆ ಅಂತ ಭಾವಿಸ್ತಾ ಏನೇ ಒಂದು ಇವತ್ತು ಕಾರ್ಯಕ್ರಮಕ್ಕೆ ಎಲ್ಲ ಸುತ್ತಮುತ್ತಲಿನ ಗ್ರಾಮಸ್ಥರು ಬಂದಿದ್ದಾರೆ. ಅವ್ರಿಗೆ ಆ ಪಟಾಲಮ್ಮ ದೇವಿ ಆರೋಗ್ಯ ಐಶ್ವರ್ಯ ಕೊಡ್ಲಿ, ಒಳ್ಳೆ ಬೆಳೆ ಮಳೆ ಆಗ್ಲಿ ಅಂತ ಹೇಳ್ತಾ, ಆ ಮತ್ತೆ ಇಲ್ಲಿವರೆಗೂ ನಮ್ಮನ್ನ ಇವತ್ತು ಕರೆದು ಆ ಆ ದೇವಿ ಕೃಪೆಗೆ ಪಾತ್ರರಾಗೋ ಥರ ಮಾಡಿದ್ದಾರೆ ಅವ್ರಿಗೆ. ಮತ್ತೆ ಇಲ್ಲಿ ಯಾರು ದಾನಿಗಳಿದ್ದಾರೆ, ಈ ಒಂದು ದೇವಸ್ಥಾನದ ಅಭಿವೃದ್ಧಿಗಾಗಿ ಯಾರು ಶ್ರಮಿಸಿದ್ದಾರೆ ಅವ್ರ ಕುಟುಂಬಕ್ಕೆ ಮತ್ತೆ ನಮ್ಮ ಅರ್ಚಕರಿಗೆ ಆ ದೇವಿಯ ಆಶೀರ್ವಾದ ಸದಾ ಇರಲಿ. ಮತ್ತೆ ಎಲ್ಲ ಸುತ್ತಮುತ್ತಲಿನ ಗ್ರಾಮಸ್ಥರು ಹಾಗೆಲ್ಲ ನಮ್ಮ ತಾಲೂಕಿನ ಜನತೆ ಇಲ್ಲಿ ಬಂದು ದೇವಿಯ ಕೃಪೆಗೆ ಪಾತ್ರರಾಗಬೇಕು ಅಂತ ಹೇಳ್ತಾ, ಆ, ಮತ್ತೊಮ್ಮೆ ಎಲ್ರಿಗೂ ಆ ದೇವಿಯ ಕೃಪಾ ಕಟಾಕ್ಷ ಇರಲಿ ಅಂತ ಹೇಳ್ತಾ ನನ್ನ ಮಾತು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಈ ಜಾಗದಲ್ಲಿ ಶ್ರೀ ಶಕ್ತಿ ಪಟಾಲಮ್ಮ ತಾಯಿ ವಾರ್ಷಿಕ ಮಹೋತ್ಸವ ಅದ್ಧೂರಿಯಾಗಿ ನಡೆಯ ನಡೀತಾ ಐತೆ. ನಮ್ಮ ಎಲ್ಲ ಗಣ್ಯಾತಿಥಿಯರಿಗೂ ಬಂದವರಿಗೆಲ್ಲ ನನ್ನ ಹೃದಯಪೂರ್ವಕ ಅಭಿನಂದನೆ ತಿಳಿಸ್ತಾ ಈ ಎರಡು ಮಾತು ನಾನು ಮುಗಿಸ್ತಾ ಇದ್ದೀನಿ.
ಎಷ್ಟು ದಿನಗಳು ಪೂಜೆ ನಡೀತಾ ಇದೆ ಈ ಮೂರನೇ ವಾರ್ಷಿಕೋತ್ಸವ?
ಹ್ಮ್?
ಈ ಮೂರನೇ ವಾರ್ಷಿಕೋತ್ಸವದಲ್ಲಿ ಎಷ್ಟು ಏನೆಲ್ಲ ಪೂಜೆ ಪುನಸ್ಕಾರಗಳಾಯ್ತು, ಎಷ್ಟು ದಿನ ನಡೀತು?
ಈ ವಾರ್ಷಿಕೋತ್ಸವದಲ್ಲಿ ತೃತೀಯ ವಾರ್ಷಿಕ ಮಹೋತ್ಸವ ನಡೀತಾ ಐತೆ. ಇದರಲ್ಲಿ ಚಂಡಿ ವಿಶೇಷವಾಗಿ ಚಂಡಿ ಹೋಮ, ಪ್ರತ್ಯಂಗಿರ ಹೋಮ, ಮಹಾ ಮೃತ್ಯುಂಜಯ ಹೋಮ, ಸುದರ್ಶನ ಹೋಮ, ನವಗ್ರಹ ಹೋಮ ಇವೆಲ್ಲ ಅದ್ಧೂರಿಯಾಗಿ ನಡಿ ನಡೆಯಿತು.
ಈ ದೇವಿಯಲ್ಲಿ ಭಕ್ತಾದಿಗಳಿಗೆ ಹೇಳ್ಬೇಕಂದ್ರೆ ವಿಶೇಷ ಪವಾಡಗಳ ಬಗ್ಗೆ ಏನು ವರಗಳು ಕೊಡ್ದ ಕೊಡ್ತಾಳ, ಏನು ಯಾವ ರೀತಿ ಹೇಳ್ಬೇಕಂದ್ರೆ ಏನ್ ಹೇಳ್ತಾರೆ ಒಂದು ಮಾತು? ಈ ದೇವಿ ಪಟಾಲಮ್ಮ ದೇವಿ
ಈ ಜಾಗದಲ್ಲಿ ಎಂಥವ್ರು ಎಂಥ ಫುಲ್ಲು ನಿಲ್ಲಾಗಿರೋರು ಕೂಡ ಬಂದು ಇಲ್ಲಿ ಆ ತಾಯಿನ ಹರಕೆ ಮಾಡ್ಕೊಂಡು ಹೋದವರು ಇವತ್ತಿನ ದಿನ ಚೆನ್ನಾಗಿದ್ದಾರೆ. ಎಲ್ಲ ಅವರು ಆರೋಗ್ಯದಲ್ಲಾಗಲಿ, ಅವರು ಕುಟುಂಬದಲ್ಲಿ ಕಲಹಗಳಾಗಲಿ, ಯಾವುದೇ ರೀತಿ ಇಲ್ದಿರ ಅಷ್ಟೈಶ್ವರ್ಯ ಆರೋಗ್ಯವಾಗಿ ಚೆನ್ನಾಗಿದ್ದಾರೆ.
ವಿಶೇಷವಾಗಿ ಪ್ರತ್ಯಂಗಿರ ಹೋಮ ಅಂತ ಮಾಡಿದ್ರೆ ಆ ಮೆಣಸಿನಕಾಯಿ ಎಲ್ಲ ಹೋಮದಲ್ಲಿ ಹಾಕಿದಾಗ ಯಾವುದೇ ರೀತಿಯ ಒಂದು ಘಾಟು ಹೊಡೆಯೋದಿಲ್ಲ ಅಲ್ವಾ? ಎಷ್ಟು ಅಲ್ಲ, ಎಷ್ಟು ಕೆಜಿ ಬಳಸಿದ್ರಿ, ಆ ಯಾವ ರೀತಿ ನಡೀತದೆ ಒಂದು ಕಾರ್ಯ?
ಘಾಟು ಹೊಡೆಯೋದು ನಾವು ಇಲ್ಲಿ ಪ್ರತ್ಯಂಗಿರ ಹೋಮಗೆ ನೂರ ಐವತ್ತು ಕೆ ಜಿ ಮೆಣಸಿನಕಾಯಿ ಹಾಕಿದ್ರಿ, ಸಾರಿ ನೂ ನೂರು ಕೆ ಜಿ ಮೆಣಸಿನಕಾಯಿ ಹಾಕಿದ್ರಿ. ಅದು ಯಾವುದೇ ರೀತಿ ಘಾಟಾಗಲಿ ಏನೇ ಆಗಲಿ ಅದರಲ್ಲಿ ಬರೋ ಚಾನ್ಸ್ ಇಲ್ಲ, ಬರೋದಿಲ್ಲ. ಆ ಒಂದು ಮಂತ್ರೋಪದೇಶಗಳು ಆ ಥರ ಇರ್ತವೆ ಇಲ್ಲಿ. ಆ ಮಂತ್ರಗಳ ಮೇಲೆ ಅವರು ಕೆಲವು ಕೆಲವರೆಲ್ಲ ಇದು ಅದು ಮಾಡ್ತಾರೆ, ಬಟ್ ಆ ಥರ ಯಾವುದು ನಾವು ಮಾಡಿಲ್ಲ. ಯಾವುದೇ ಆಗಲಿ ಪರ್ಫೆಕ್ಟಾಗಿ ನಾವು ಇಲ್ಲಿ ತಾಯಿನ ನಂಬ್ಕೊಂಡು ಬಂದರೆ ಯಾವುದೇ ಕಾರಣಕ್ಕೂ ಅವನು ಫ್ಲಾಪ್ ಅಂತೂ ಆಗಲ್ಲ, ಮುಂದಕ್ಕೆ ಬರ್ತಾನೆ ಇರ್ತಾನೆ ಜೀವನದಲ್ಲಿ. ಯಾವುದೇ ರೀತಿ ಕೆಟ್ಟದಾಗ್ಲಿ, ಅಡ್ಡ ಆತಂಕಗಳು, ಈ ಅಡ್ಡ ಮೃತ್ಯುಗಳು ಅಂತಾರಲ್ವಾ, ಈ ಗಾಡಿಗಳು ವಾಹನಗಳಲ್ಲಿ ಆಕ್ಸಿಡೆಂಟ್ಗಳಾಗೋದು, ಇದು ಅದು ಆಳುಮೂಳು ಯಾವುದೇ ರೀತಿ ಅನ್ನೋದು ಈ ಇಲ್ಲಿಗೆ ಬಂದ ಮೇಲೆ ಯಾರಿಗೂ ಇಲ್ಲ, ಆಲ್ಮೋಸ್ಟ್ ಯಾರಿಗೂ ಇಲ್ಲ.
ಯಾರು ಜೀವನದಲ್ಲಿ ವಾಮಾಚಾರ ಆಗಿದ್ರೆ ಅಥವಾ ಜೀವನದಲ್ಲಿ ಮುಂದುವರಿಯಕ್ ಆಗ್ತಾ ಇಲ್ಲ ಅಂತಂದ್ರೆ ಪ್ರತ್ಯಂಗಿರ ಹೋಮದಲ್ಲಿ ಭಾಗವಹಿಸಿದ್ರೆ ಅವ್ರ ಜೀವನ ಬದಲಾಗತ್ತೆ ಅಂತಾರೆ.
ಅವರೆಲ್ಲ
ಅದು ಎಷ್ಟು ನಿಜ, ಅದು ಎಷ್ಟು ಹೇಗೆ?
ನೂರಕ್ಕೆ ನೂರು ಭಾಗ ಸತ್ಯ. ಇಲ್ಲೇ ಅಂತಲ್ಲ, ಪ್ರತಿಯೊಂದು ಜಾಗದಲ್ಲಿ ವಿಶೇಷವಾಗಿ ಮಾಡ್ತಕ್ಕಂತಹ ಒಂದು ಹೋಮ ಪ್ರತ್ಯಂಗಿರ ಹೋಮ. ಆಲ್ಮೋಸ್ಟ್ ಯಾವುದೇ ಕಾರಣಕ್ಕೂ ಕೆಲವು ಜಾಗದಲ್ಲಿ ವಿಶೇಷ ಪ್ರತ್ಯಂಗಿರ ಹೋಮ ಮಾಡೋದಿಲ್ಲ. ಆ ತಾಯಿ ಎಷ್ಟು ಆ, ಸ್ವರೂಪಿ ಅಂದ್ರೆ ಶಾಂತಿ ಸ್ವರೂಪಿಯಾಗಿರ್ತಾರೋ ಅಷ್ಟೇ ಕೋಪಿಷ್ಟ ಕೂಡ ಆ ತಾಯಿ. ಆ ತಾಯಿನ ನಂಬಿದವರಿಗೆ ಯಾವುದೇ ರೀತಿ ತೊಂದರೆ ನೀಡೋದಿಲ್ಲ. ಬಟ್ ಆ ಜನರಿಗೆ ಅವ್ರ ಭಕ್ತಾದಿಗಳಿರ್ತಾರಲ್ವ, ಅವ್ರಿಗೇನಾದ್ರೂ ತೊಂದರೆ ಮಾಡಂಗಿದ್ರೆ ಮಾತ್ರ ಅವ್ರನ್ನಂತೂ ಆ ತಾಯಿ ಸುಮ್ಮನೆ ಬಿಡೋದಿಲ್ಲ.
ಈಗ
ಇದಂತೂ ನೂರಕ್ಕೆ ನೂರು ಭಾಗ ಸತ್ಯ ಹೇಳ್ತಾ ಇದ್ದೀನಿ.
ಇವತ್ತು ಮೂರನೇ ವಾರ್ಷಿಕೋತ್ಸವ ಕಾರ್ಯಕ್ರಮದಲ್ಲಿ ಬಹಳಷ್ಟು ಸುಮಾರು ಸಾವಿರಾರು ಜನಕ್ಕೆ ಊಟ ಉಪಕರಣ ಎಲ್ಲ ಮಾಡ್ತಾ ಇದ್ದೀರಾ. ಸುಮಾರು ಜನ ಭಕ್ತಾದಿಗಳೆಲ್ಲ ಭಾಗವಹಿಸ್ತಾ ಇದ್ದಾರೆ. ಒಂದಷ್ಟು ಮರಿಗಳನ್ನು ಕೂಡ ದೇವ್ರಿಗೆ ಪ್ರಸಾದವಾಗಿ ಕೊಟ್ಟಿದ್ದೀರಾ. ಹೇಗ್ ನಡೀತಾ ಇದೆ, ಹೆಂಗೆ ಒಬ್ರು ದುಡ್ಡ ಇಲ್ಲ ಭಕ್ತಾದಿಗಳೆಲ್ಲ ಬಂದ್ ಮಾಡ್ತಾರ ಹೇಗೆ?
ಇಲ್ಲ, ಕೆಲವರು ಭಕ್ತಾದಿಗಳು ಒಂದು ಸ್ವಲ್ಪ ಸಹಾಯ ಮಾಡಿದ್ದಾರೆ, ಏನೋ ಅವರು ಕೈಯಲ್ಲಾದಷ್ಟು. ಮತ್ತೆ ನಾವು ಮಿಕ್ಕಿದೆಲ್ಲ ನಾವು ಹಾಕ್ಕೊಂಡು ನಾವು ನಾವು ಮಾಡ್ತಾ ಇದ್ದೀವಿ.
ಒಟ್ಟಾರೆಯಾಗಿ ಈ ಗ್ರಾಮದಲ್ಲಿರುವಂತಹ ಪಟಾಲಮ್ಮ ದೇವಿ ಶಕ್ತಿ ಬಗ್ಗೆ ಹೇಳಬೇಕಾದ್ರೆ ಭಕ್ತಾದಿಗಳಿಗೆ ಒಂದು ಮಾತಲ್ಲಿ ಏನ್ ಹೇಳ್ತೀರಿ?
ಒಂದು ಮಾತಲ್ಲಿ ಹೇಳ್ಬೇಕಂದ್ರೆ, ಈ ತಾಯಿ ನಮ್ ಬಂದವ್ರಿಗೆ ಯಾವುದೇ ರೀತಿ ಕಲಹ ಇರೋದಿಲ್ಲ, ಮೃತ್ಯು ಇರೋದಿಲ್ಲ, ಅಡ್ಡ ಆತಂಕ ಅನ್ನೋದು ಇರೋದಿಲ್ಲ, ಶತ್ರು ಸಂಹಾರ ಆಗ್ತಾರೆ ಮೇನ್.
ಈ ದೇ- ಈ ದೇವಾಲಯಕ್ಕೆ ಪೂಜೆ ಪುನಸ್ಕಾರಕ್ಕೆ ಬರ್ಬೇಕು ಅಂದ್ರೆ ಭಕ್ತಾದಿಗಳು ಯಾವ ಟೈಮಲ್ಲಿ ಬರ್ಬೇಕು, ಯಾವ ಯಾವ ವಾರ ಬರ್ಬೇಕು?
ಶುಕ್ರವಾರ ಶುಕ್ರವಾರ ಅಮಾವಾಸ್ಯೆ ಹುಣ್ಣಿಮೆ ಆ ಟೈಮಲ್ಲಿ ಬಂದರೆ ನಾವು ಇದು ಮಾಡಿ ಕಳಿಸ್ತೀವಿ.